ಈಗ ಬೆಕ್ಕನ್ನು ಕರಿವಲ್ಲ, ವಿಡಿಯೋಗೆ ಶೂಟ್ ಮಾಡುವ ಅಂತೇಳಿ ಕರಿವ. ರಿಂಕು ಟಿಂಕು ಚಿಂಟು ಬನ್ನಿ ಬನ್ನಿ ಬನ್ನಿ, ವಿಡಿಯೋ ಮಾಡುವ, ಬನ್ನಿ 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 ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡುವ, ಬನ್ನಿ ಎಲ್ರು ಬನ್ನಿ, ಎಲ್ರು ವಿಡಿಯೋ ಸ್ಟಾರ್ಟ್ ಮಾಡುವನ ಮಾಡುವ.
ಹಾ, ಎಲ್ಲರೂ ಸಹ ಬಂದ್ರು ಓಡಿ.
ಟಿಂಕು ವಿಡಿಯೋ ಸ್ಟಾರ್ಟ್ ಕಟ್ ನೋಡಿ ಇಲ್ಲಿ.
ಓಡಿ ಓಡಿ ಬಂದರು, ಲೈನಾಗಿ ಓಡಿ ಬಂತು.
ಈಗ ವಾಪಸ್ ಕರೀತೇನೆ. ಈಗ ಇದು ರಿಂಕು ಬರ್ತಾ ಉಂಟಾ? ಬನ್ನಿ ಬನ್ನಿ ಬನ್ನಿ, ಬೇಗ ಹೋಗುವ ಹೋಗುವ, ಬನ್ನಿ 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 ಟಿಂಕು, ಬಾ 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 ಬಾ, ಟಿಂಕು ಟಿಂಕು ಬೇಗ ಬೇಗ ಬಾ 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 ಬಾ, ಬನ್ನಿ ಬೇಗ.
ಓಡ್ಲಿಕ್ಕೆ ಬಿಡುದಿಲ್ಲ. ಲಾಸ್ಟಿಗೆ ಹೋಯ್ತು, ಲಾಸ್ಟಿಗೆ ಹೋಯ್ತು, ಸೀದಾ ಓಡಿ ಹೋಯ್ತು.
ಮತ್ತೆ ಚಾ ಎಲ್ಲ ಆಯ್ತಾ? ನಮ್ದು ಚಾ ಎಲ್ಲ ಆಗಿ ಎಲ್ಲ ಇದು ಎಂತ ಎಲ್ಲ ತಿಂಡಿ ಎಲ್ಲ ತಿಂದು ಬೆಳಿಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಇವತ್ತುಂಟಲ್ಲ ನಿಮ್ಗೊಂದು ಎಂತ ಒಂದು ವಿಷಯ ಹೇಳಿಕುಂಟು. ಅದು ಈ ಒಂದು ವಿಷಯ ಇಲ್ಲಿಯ ವಿಷಯ, ಇಲ್ಲಿ ಎಲ್ಲ ಇಲ್ಲ ಅದು, ಅಲ್ಲಿ ಸ್ವಲ್ಪ ಆಚೆ ಹೋಗ್ಬೇಕು. ಹಾಗೆ ನಿಮ್ಗೆ ಅದನ್ನೇ ಹೇಳುವ ಅಂತ ಹೇಳಿ. ಅದೊಂದು ಕೆಲವರು ಗೊತ್ತಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು. ಅದು ಸಿಗ್ತದ ಗೊತ್ತಿಲ್ಲ. ಅಮ್ಮ ಎಲ್ಲ ಆಚೆ ಹೋಗಿ ಆಗಿದೆ, ಅಲ್ಲಿ ನಾನು ಅಲ್ಲಿ ಈಗ ಬರ್ತೇನೆ ಅಂತ ಹೇಳಿ ಆಗಿದೆ. ಈಗ ಹೋಗುವ, ಆ, ಸ್ವಲ್ಪ ಅದ್ರ ಬಗ್ಗೆ ಮಾತಾಡ್ಬೇಕು. ಅಂದ್ರೆ ಅದೊಂದು ವಸ್ತು ನೋಡುವ ಸಿಗ್ತದ ಅಂತ ಹೇಳಿ ಹೋಗುವ ಆಚೆ. ಈ ಸೊಪ್ಪು ಎಂತ ಗೊತ್ತುಂಟಾ?
ಚಂದ ಉಂಟು ಹೂ ನೋಡಿ ಅದರದ್ದು.
ಹೌದು, ಇದು ಒಂದು
ಇಲ್ಲ ನಾವು ಮನೆ ಬಾಗಿಲಲ್ಲಿ ಆಗ್ಲಿಕ್ಕಿಲ್ಲ, ನಾವು ನೆಟ್ರೆ.
ಹಾ ಇದ್ರಲ್ಲಿ ಹೂ ಪಿಂಕ್ ಅಥವಾ ರೆಡ್ ವೈಟ್ ಇರ್ಬೇಕಿತ್ತು, ಭಾರಿ ಚಂದ ಕಾಣ್ತಿತ್ತು.
ಹಾಂ,
ಇದು ಗ್ರೀನ್. ಹಾ ಇದ್ರಲ್ಲಿ ಹಾ ನೋಡಿ
ಅದೊಂದು ಸೊಪ್ಪು ಎಂಥದ್ದು, ಅದೊಂದು ಸೊಪ್ಪು ಹೆಸರುಂಟು ಅದಕ್ಕೆ.
ನೋಡಿ ಈ ರೀತಿ ಫುಲ್ ಉಂಟು ಇಲ್ಲಿ ನೋಡಿ, ಭಾರಿ ಚಂದ ಉಂಟು.
ಅದರಲ್ಲಿ ಇದು ಇರ್ಬೋದಲ್ಲ, ಇದು ಹಾಕಿದ್ದು ಗುಡು ಇರ್ಬೋದು.
ಹಾ ಹಕ್ಕಿದು ಗುಡಿ ಇರ್ಬೋದು ಒಳಗೆ. ಇಲ್ಲಿ ಹೋದು ನೋಡಿ, ನಾನು ಹತ್ರದಿಂದ ತೋರಿಸಿದ್ದು ಈ ರೀತಿ ಉಂಟು ನೋಡಿ. ಅದರ ಮೇಲೆ ಬ್ಲ್ಯಾಕ್ ಹಕ್ಕಿ ಕೂತ್ಕೊಂಡಿದೆ. ಹಕ್ಕಿ ಕೂಗುದು. ಜೇನು ಜೇನು ಫುಲ್ ಇಲ್ಲಿ ನೋಡಿ. ಒಂದು ಇಲ್ಲಿ ಶೀಟ್ ಉಂಟು, ಅದರಲ್ಲಿ ಕೂತ್ಕೊಂಡಿದೆ. ಹಾರಿದ್ರೆ ಮಾತ್ರ ಹೋಯ್ತು, ಓಡಿಕೊಂಡು ಹೋಗ್ಬೇಕು. ಈ ರೀತಿ ಹೇಗೆ ಉಂಟು ನೋಡಿ. ಇಲ್ಲಿ ನೆಕ್ಕರೆ, ನೆಕ್ಕರೆ ಮಾವಿನ ಮರ.
ನೋಡಿ ದೊಡ್ಡ ದೊಡ್ಡ ಬೀಳ್ತದೆ. ಹ್ಮ್, ಬಿದ್ದಿದೆ, ಬಾಡಿ ಬಾಡಿ ಬಿದ್ದದ್ದು
ಹಾ
ತುಂಬಾ ಇತ್ತಂತೆ, ಅದೆಲ್ಲ ಬಿದ್ದು ಹೋಗಿದೆ.
ನೆಕ್ಕರೆ ಮಾವಿನ ಮರ ನೋಡಿ, ಅಲ್ಲಿ ನೆಕ್ಕರೆ.
ಇಲ್ಲಿ ನೋಡಿ, ಇಲ್ಲಿ ಚಂದ ಕಾಣ್ತದೆ ಈಚೆ.
ಹ್ಮ್
ಆಚೆ ಸ್ವಲ್ಪ
ಇಲ್ಲಿ ಒಂದು ಹತ್ರ ಮನೆದಿದ್ದು.
ಹಾ, ಮೊನ್ನೆ ಚಿಕ್ಕದಿತ್ತು ಬರುವಾಗ, ಈಗ ದೊಡ್ಡದಾಗಿದೆ.
ಇರ್ತದೆ ಜಾಸ್ತಿ ಉಂಟು. ಹಾ ಗಿಡ ಗೊತ್ತುಂಟ ನಿಮಗೆ? ಅದನ್ನು ತೋರಿಸ್ಲಿಕ್ಕೆ ಬಂದದ್ದು ಉಂಟಾ ನೋಡುವ. ಗುಡ್ಡೆಯಲ್ಲಿ ಸಿಗ್ತದೆ ನೋಡಿ. ಇದು ಉಪ್ಪೊಳಿಗೆ ಗಿಡ ಗೊತ್ತು ನಮಗೆ. ಇದು ಗಿಡ ಚಿಕ್ಕ ಚಿಕ್ಕ ಮರ ಅಲ್ಲ, ಗಿಡ ಆಗಿದೆ ಇದು. ಮೊದಲೆಲ್ಲ ನಾವು ಚಿಕ್ಕ ಇರುವಾಗ ಇದು ಶಾಲೆ ಶಾಲೆಯಲ್ಲಿ ಇದು ಸಿಗ್ತಿತ್ತು ಸಜ್ಜಿಗೆ. ಸಜ್ಜಿಗೆ ಅಂದ್ರೆ ಒಂದು ಉಪ್ಪಿಟ್ಟು, ಉಪ್ಪಿಟ್ಟು ಅಲ್ಲ ಸಿಗ್ತಿತ್ತು ಒಂದು ಮಧ್ಯಾಹ್ನಕ್ಕೆ.
ಚಾಕೆಯಾ?
ಊಟ ಇರಲಿಲ್ಲ, ಊಟ ಇಲ್ಲ.
ಹಾ,
ಇದರಲ್ಲಿ ತಕೊಂಡು ಹೋಗುದು ನೋಡಿ, ಇದನ್ನು ತಕೊಂಡು ಹೋಗುದು, ಇದೆಲ್ಲ ಹಾಕಿ ಕೊಡ್ತಾರೆ.
ನೀವು ತಕೊಂಡು ಹೋಗುದಾ?
ಹಾ, ನಾ ತಕೊಂಡು ಹೋಗುದು ಮನೆಯಿಂದ. ಉಪ್ಪಳಿಗೆ ಇದು ಸೊಪ್ಪು ಕೂಡ ಆಗ್ತದೆ, ಮತ್ತೆ ಇದು ಬಾಳೆ ಗಿಡ ಉಂಟಲ್ಲ, ಅದರ ಸೊಪ್ಪು ಕೂಡ ಆಗ್ತದೆ. ತಕೊಂಡು ಹೋಗ್ ಬಾಳೆ ಎಲೆ ಅದು ಅಲ್ಲ, ನಾವೀಗ ತಕೊಂಡು ಹೋಗುದು, ಇದಕ್ಕೆ ಹಾಕ್ತಾರೆ, ನಾವು ತರುದು, ಅಲ್ಲಿ ತಿನ್ನೋದು, ಇಲ್ಲೇ ತರುದು ಮನೆಗೆ.
ಬಾಳೆ ಬಾಳೆ ಎಲೆ ಅದೆಂತ ಕಟ್ಟಿ ಕೊಡುದಾ? ಹಾ, ಮಧ್ಯಾಹ್ನದ ಊಟವಾ?
ಸಜ್ಜಿಗೆ ಮೊದಲು ಸಿಗ್ತಿತ್ತು ಸಜ್ಜಿಗೆ, ಅಂದ್ರೆ ಉಪ್ಪಿಟ್ಟು ರೀತಿಯಲ್ಲಿ.
ಹಾ,
ಈಗ ಅದಿಲ್ಲ, ಈಗ ಎಲ್ಲ ನಿಂತು ಈಗ ಬಿಸಿ ಈಗ ಬಿಸಿ ಊಟ.
ಈಗ ಈಗ ಬಿಸಿ ಊಟ ಮಧ್ಯಾಹ್ನ. ಆ ಕೆರೆಯ ಎಲೆ ಇರಬೇಕಿತ್ತು, ಅದನ್ನು ನಮಗೆ ತೋರಿಸ್ಲಿಕ್ಕೆ. ಅದೊಂದು ಇದೇ ಆಗಿ ಹೋಗಿದೆ, ಅದು ಎಂತ ನಾಶವೇ ಆಗಿ ಹೋಗಿದೆ.
ಇದು ಇಲ್ಲ ಅಲ್ಲ ಗಿಡ ಉಂಟು ಮಾತ್ರ ಗುಡ್ಡೆಯಲ್ಲಿ, ಇಲ್ಲಿ ಇಲ್ಲ.
ಗುಡ್ಡೇಲಿರ್ಬೋದು. ಹಾಗೆ ಅದು ಆ ಕೆರೆಯ ಎಲೆ ಸಿಗ್ತದ ನೋಡುದು.
ಅದು ಗೊತ್ತಿರ್ಬೋದು, ಈಚೆಯವರಿಗೆಲ್ಲ ಗೊತ್ತಿರ್ಬೋದು ಆ ಎಲೆ ಯಾಕೆ ಆಗ್ತದೆ.
ಹಾ,
ಅದು ಮುಟ್ಟಿದ್ರೆ ಮತ್ತೆ ಯಾವ ಆಗ್ತದೆ.
ಹೌದು,
ದೊಡ್ಡ ಎಲೆ ನೋಡಿ ಬಿದಿರಿದ್ದು
ದೊಡ್ಡ ಎಲೆಯ ಬಿದಿರು.
ನೋಡಿ. ಇದು ಇದು ಎಂತದು ಅದರ ಕೋಲು ಇದು ಇದೆ ನೋಡಿ. ಇದು ಎಂತದು ಕಣಿಲೆ ನೋಡಿ, ಈಗ ಹೇಗೆ ಆಗಿದೆ ನೋಡಿ.
ಹಾ, ಕಣಿಲೆ
ಕಾಯಿಲೆ ತಿನ್ಲಿಕ್ಕೆ ಆಗ್ತದೆ ಇಲ್ಲ.
ಅದು ದೊಡ್ಡದಾದದಲ್ಲ.
ದೊಡ್ಡ ಚಿಕ್ಕ ಕಾಯಿಲೆ ದೊಡ್ಡದ ದೊಡ್ಡದಾಗಿ ಇಷ್ಟು ದೊಡ್ಡದಾಗಿದೆ ಈಗ.
ಹ್ಮ್,
ಇದು ನೋಡಿ,
ನೋಡಿ ಎಷ್ಟು ಚಂದದ ಬಿದಿರು ನೋಡಿ. ಅವತ್ತು ನಿಮಗೆ ಗೊತ್ತಿರ್ಬೋದು, ಕಣಿಲೆ ತೆಗೆಯುವಾಗ ವಿಡಿಯೋ ಮಾಡಿದ್ದೆವು ರೆಸಿಪಿ ಚಾನಲಲ್ಲಿ.
ಇಲ್ಲಿಂದ ಕಾಯಿಲೆ ತೆಗ್ದದ್ದು, ಇಲ್ಲಿಂದ ಕಾಯಿಲೆ ತೆಗ್ದದ್ದು ಇಲ್ಲಿ.
ಆ ಹ್ಮ್, ಕದ್ದಿಕೊಂಡು ಹೋಗಿದ್ರು ಕಣಿಲೆ.
ಹಾ, ಇಲ್ಲಿಂದ ಅದು ತಕೊಂಡು ಹೋಗುದು.
ಹಾ, ಇಲ್ಲಿಂದಲೇ. ಇದೊಂದು ನೋಡಿ ಅಂತೆ ಜಾಗ ಇದು. ಅವತ್ತು ಹೇಗಿತ್ತು, ಈಗ ಹೇಗೆ ಉಂಟು. ಫುಲ್ ಬಂದು ಇದಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಹಾಗೆ ನೋಡಿ ಫುಲ್ ಇಲ್ಲಿ ದೊಡ್ಡದಾಗಿದೆ.
ಹಾ, ಅವತ್ತು ಇರ್ಲಿಲ್ಲ ಅಷ್ಟು ಬಂಪಲ್ಲ ಇರ್ಲಿಲ್ಲ, ಅಂದ್ರೆ ಸೊಪ್ಪು ಎಲ್ಲ ಸೊಪ್ಪೆಲ್ಲ ಉದುರಿತ್ತು.
ಹೇಗಿತ್ತು ಹಾ ಇಷ್ಟು ಅವತ್ತು. ಹಾ ಹಾ, ಉದುರೆಲ್ಲ ಚಿಕ್ಕ ಚಿಕ್ಕದಿದ್ದದಲ್ಲ.
ಹಾ ಹೌದು, ಚಿಕ್ಕ ಇದ್ದದು.
ಹಾ
ಈಗ ಬಿದಿರು ಅದೇ ದೊಡ್ಡ ಕಣಿಲೆ ದೊಡ್ಡದಾಗಿ ಬಿದಿರು ಆಗಿದೆ ಈಗ.
ಹೌದು, ಬಗೆ ಎಂತಪ್ಪ ಇದು, ಎಂತೆಲ್ಲ ಹೇಳ್ತಿದ್ದೇನೆ. ಕಣಿಲೆ ದೊಡ್ಡದಾಗಿ ಬಿದಿರಾದದ್ದು. ಹಾಗೆ ಎಲೆಲ್ಲ ನೋಡಿ ಫುಲ್ ಕತ್ತಲ ಕತ್ತಲಾಗಿದೆ ಇಲ್ಲಿ. ಇದನ್ನ ಹೀಗೆ ತುಂಡು ಮಾಡಿ ತಕೊಂಡು ಇದು ಓಟೆ ಮಾಡುದು ಅವತ್ತೆಲ್ಲ. ಈಗ ಪೈಪು
ಈಗ ಪೈಪ್ ಎಲ್ಲ ಬಂದೆ ನೋಡುವ.
ಸೊಳ್ಳೆ.
ನೋಡಿ ಇಲ್ಲಿ ತೂತು.
ಸೊ ನಂಗೊಂದು ಬೇಕದು, ಬೇಕು.
ಯಾಕೆ ಅದು ಚಿಕ್ಕದು ಮತ್ತೆ
ಅದನ್ನು ತುಂಡು ಮಾಡಬಾರ್ದಿತ್ತು,
ಅದು ಅಷ್ಟು ದುಡ್ಡು ಯಾಕೆ ಅದು?
ಅದು ಓದ್ಲಿಕ್ಕೆ.
ಅದು ತೂತಿಲ್ಲ, ತೂತು ಬಂದದು ಗಂಟು ಉಂಟಲ್ಲ, ಹಾ ಗಂಟು ಬಂದು ನೋಡಿ.
ಹಾ, ಅರ್ಧ ಬಿದಿರಿದಲ್ಲ. ಹ್ಮ್,
ಇದರಲ್ಲಿ ಚಿಕ್ಕ ತೂತು ನೋಡಿ, ಇದು ಊದ್ಲಿಕ್ಕೆ, ಬೆಂಕಿ ಊದ್ಲಿಕ್ಕೆ ಹೇಗೆ.
ಬರ್ತದಲ್ಲ.
ಹ್ಮ್
ಹಾ, ಕಾಣುದಿಲ್ಲ ಅದು, ಕೊಡಿ ಅಂತ.
ತೂತುಂಟು ಅಲ್ಲಿ ಕಾಣ್ಬೋದು.
ಹಾ ನೋಡಿ ತೂತು. ಇದ್ರಲ್ಲಿ ಓಟೆ ಬೆಂದ್ರುಸು ಹಾಕುವಾಗ ಅದಕ್ಕೆಲ್ಲ.
ಅಲ್ಲ, ಅದು ಬೆಂಕಿ ಹೊತ್ತದಿದ್ರೆ ಊದ್ಲಿಕ್ಕೆ.
ಹಾ, ಗಾಳಿ ಹಾಕ್ಲಿಕ್ಕೆ ತಕೊಂಡು ಹೋಗು, ನಂಗೆ ಬೇಕಿದು.
ಅದು ಸ್ವಲ್ಪ ದೊಡ್ಡದು ಬೇಕಿತ್ತು, ಇದು ಚಿಕ್ಕದು.
ಹ್ಮ್, ಹಾಗೆ ಅವತ್ತಿನವರದ್ದೆಲ್ಲ ಇದೆಲ್ಲ ಯೂಸ್ ಮಾಡ್ತಿದ್ರು, ಎಷ್ಟು ಚಂದ ಇರ್ತಿತ್ತಲ್ಲ.
ಈಗ ಪೈಪ್
ಪೈಪು ಈಗ ನಮ್ಮ ಮನೇಲಿ ಕೂಡ ಪೈಪು.
ನಮ್ಗೆ ಹಲಸಿನ ಹಣ್ಣು ಮೊನ್ನೆ ಸಿಕ್ಕಿದೆ ಅಲ್ಲ, ಈಗ ಆಗುದಷ್ಟೇ ನಮ್ಮ ಆಚೆ ಆಗುದಷ್ಟೇ ನೋಡಿ ಚಿಕ್ಕ ಚಿಕ್ಕ ಬೇಗ ಆಗಿ ಸಹ ಮುಗೀತಾ ಬಂತು.
ಹಾ ಹೌದು, ಅಕ್ಕನ ಮನೆಯಲ್ಲಿ. ಹಾ ನೋಡಿ, ಇದು ನಮ್ಮ ಊರಲ್ಲಿ ಈಗ ಆಗುದಷ್ಟೇ ಆಗುದಷ್ಟೇ ಹಲಸಿನ ಕಾಯಿ ಈಗ ಆಗಿದೆ.
ಹ್ಮ್ ಕಾಯಿ ಆಗುದಷ್ಟೇ, ಇನ್ನು ಹಣ್ಣಾಗ್ಬೇಕಷ್ಟೇ. ನಾವು ಮನೆ ತುಂಡು ಮಾಡಿದ್ದು ನನ್ನ ಮಗಳ ಮನೆ ಇದೆ, ದೊಡ್ಡ ಮಗಳ ಮನೆಯಲ್ಲಿ ಆಗಿದೆ, ಆಗಿ ಸಹ ಮುಗೀತಾ ಬಂತು.
ಹಾ ನೋಡಿ, ಇದು ನೋಡಿ ಚಿಕ್ಕ ಚಿಕ್ಕದು ಈಗ ಆದದಷ್ಟೇ.
ಇನ್ನು
ಈಗ ಹೋಗುವ.
ಇದು ಸರಿಯಾಗಿ ಮೆಲ್ಲ ಹೋಗುದು, ಬಿದ್ರೆ ತುಳುಂತ
ಹ್ಮ್ ಹೌದು,
ನೋಡಿ ಗೆದ್ದಲು ನೋಡಿ, ನಮ್ಮ ಮನೆಗೆ ಬಂದ್ರೆ ಕೂಡ ನಮ್ಮ ಮನೆ ನಾಶ ಮಾಡೋದು ಇದೆ ನೋಡಿ ಗೆದ್ದಲು.
ಹೇಗೆ ಮಾಡಿಟ್ಟಿದೆ. ಹೌದು, ಫುಲ್ ಇದು ಮರಕ್ಕಿನು ಇದು ಇದಲ್ಲ ಎಂತದು ಕೊತ್ತಲಂಗೆ.
ಹ್ಮ್
ಹಾ ಕೊತ್ತಲಂಗೆ ಅಲ್ಲ.
ಗೊತ್ತಲ್ಲ ಎಲ್ಲಿ ಮರಕ್ಕದು ಹಸಿ ಹಣ್ಣು ತಿನ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಇಲ್ಲಿ
ಹಾ ನೋಡಿ ಎಲ್ಲ ಹೋಗಿದೆ. ಇದೆ ತೋಟ ಎಷ್ಟು ಚಂದ ಕಾಣ್ತಾ ಉಂಟಲ್ಲ. ಆ, ನಿಮ್ಗೆ ಅದು ಜೇನುನೊಣ ತೋರಿಸಿದೆವಲ್ಲ, ಅದು ಅಲ್ಲಿ ಅವರ ಮನೆಯವರಿಗೆ, ಆ, ಹತ್ತಿರ ಮನೆಯದ್ದದು, ಅಲ್ಲಿ ಅವರಿಗೆ ಕುಟ್ಟಿದೆ ಅಂತೆ. ಅದು ಮಧ್ಯಾಹ್ನ ಆಗುವಾಗ ಎದ್ದೇಳ್ತದೆ ಸೆಕೆಗೆ, ಹಾಗೆ ಐದು ನೊಣ ಕಚ್ಚಿದೆ ಅಂತೆ ಅವರಿಗೆ. ಹಾಗೆ ಈಗ ನಾವು ಮೆಲ್ಲ ತೆಗ್ದದ್ದು ಅಲ್ಲಿ ಹೋಗಿ, ಸ್ವಲ್ಪ ಅದಕ್ಕೆ ತಾಗಿತು ಅಂತ ಆದ್ರೆ ಮತ್ತೆ ನಾವು ಫುಲ್ ಬಾಸುಂಡೆ. ಅವರ ಅಲ್ಲಿ ಅಂಕಲಿಗೆ ಒಂದು ಐದು ಕಚ್ಚಿದೆ ಅಂತ ಹೇಳಿದ್ರು, ಹಾಗೆ ಮೆಲ್ಲ ತೆಗ್ದದ್ದು ವಿಡಿಯೋ. ನೋಡಿ ತೋಟದ ಮಧ್ಯದಲ್ಲಿ ಇದು ತನ್ನಷ್ಟಕ್ಕೆ ಆಗುದಲ್ಲ ಕೆರೆ ತೆಗ್ದದ.
ಎಂತ ಅಲ್ಲ, ಅವ್ರು ತೆಗ್ದಾರ ಅಂತ. ಹ್ಮ್ ಅವ್ರು ತೆಗ್ದದ್ದು ಇದಲ್ಲ.
ಎಂತದ್ದು ಪ್ರಾಣಿಗಳಿಗೆ ನೀರು ಕುಡಿಲಿಕ್ಕೆ ಬಾರಿ ಚಂದ.
ಹ್ಮ್ ನೀರು ನೀರು ಇಡ್ಬೇಕಂತಿಲ್ಲ ನಮ್ಗೆ.
ಎಂತದ್ದು ಇದು ನಾವು ತೋರಿಸ್. ಹೌದು, ಹಾ ತೋಟದ ಬರ್ತದೆ.
ಅಲ್ಲ, ನೀರುಂಟಲ್ಲ ಕುಡಿಲಿಕ್ಕೆ, ಒಳ್ಳೆ ಉಂಟಲ್ಲ ಭಯಂಕರ.
ಎಂತ ಸೊಳ್ಳೆ ಅಬ್ಬೋ. ಹಾ ಒಂದು ಎಷ್ಟು ಚಂದ ಗೊತ್ತುಂಟ ತೋಟಕ್ಕೆ ಬರುದು, ನಂಗೆ ತುಂಬಾ ಇಷ್ಟ. ಅಂದ್ರೆ ಬೆಳಿಗ್ಗೆ ಬರುದು ಅಂತ ಹೇಳಿದ್ರೆ ಭಾರಿ ಕಷ್ಟ. ಇದು ಸ್ವಲ್ಪ ಒಂದು ಹತ್ತು ಗಂಟೆ ಆಗ್ತಾ ಬಂತು. ಸೊ ಹತ್ತು ಗಂಟೆಗೆ ಉಂಟಲ್ಲ ಫುಲ್ ಇಲ್ಲಿ ಸೊಳ್ಳೆ ಕಚ್ಚಿದೆ. ಮತ್ತೆ ಆ ಹೌದು, ಉಂಬುಳಿಗೆ ಕೆಲಸ ಇಲ್ಲ.
ಉಂಟಂತ ಒಳ್ಳೆ ಉಂಟು
ಸಾರಿ, ನನ್ನ ಕೈಯೇ ಆಗ್ಬೇಕಿತ್ತು ಅದಕ್ಕೆ. ಫುಲ್ ಕಚ್ಚಿ ಫುಲ್ ಇದ ಮಾಡಿದೆ ಅಂತ ಕಚ್ಚಿಟ್ಟಿದೆ. ಇವತ್ತು ಜಾಸ್ತಿ ಸೊಳ್ಳೆ ಉಂಟು.
ನೋಡಿ. ನಿಮ್ಗೆ ಹಿಂದ್ ಮರ ಗೊತ್ತುಂಟ? ಹಿಂದ್ ಮರ ಅಂದ್ರೆ ನಾವು ತಂಪು ಆಗ್ಲಿಕ್ಕೆ ನೋಡಿ ಒಂದು ಹಿಂದಿನ ಹುಡಿ ಕುಡಿತೇವೆ, ಅದೇ ನೋಡಿ ಇಲ್ಲಿ ಇಲ್ಲಿ ಹಿಂದ್ ಮರ ಇದೆ
ಈಂದು ಪೌಡರ್ನ ಮರ, ಅಂದ್ರೆ ಈಂದು ಪೌಡರ್ ತೆಗೆಯುವ ಮರ.
ನೋಡಿ. ಇಲ್ಲಿ ಕಾಯಿ ಈ ಕಾಯಿ ಉಂಟು.
ಮೇಲುಂಟು.
ಮತ್ತೆ ಇದರ ಇದನ್ನು ತುಂಡು ಮಾಡಿ, ಇದರ ಒಳಗಿಂದ ತುಂಡು ಮಾಡಿ ಅದನ್ನ ಒಳಗಿದುಂಟಲ್ಲ ಅದನ್ನು ಹುಡಿ ಮಾಡಿ ಹೀನಿ ಹುಡಿ ಮಾಡುದು ಇದರದ್ದೇ ನಾವು ಕುಡಿಯುದು.
ಅದು ಆನೆ ತಿನ್ನುದು ಇದೇ ಮರವಾ?
ಆನೆ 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 ಇದು ತಿನ್ನುದಂತಂದ್ರೆ ಕಾಯಿ ಕಾಯಿ ತಿಂತ ಹಣ್ಣು ಉಂಟಲ್ಲ, ಹಣ್ಣಾದ್ರೆ ಅದು ಗಂಗಸರ ತೆಗಿಲಿಕ್ಕೆ ಆಗ್ತದಂತೆ, ಗೊತ್ತುಂಟಲ್ಲ ಗಂಗಸರ ಅಂತ ಹೇಳಿದ್ರೆ.
ಇದೇ ಅಲ್ಲ ಕಾಯಿ ಆನೆ ತಿನ್ನುದು. ಹಾ ಹೌದಾ, ಅದು ಗಂಗಸರ ತೆಗಿಲಿಕ್ಕೆ
ಸರ ತೆಗಿಲಿಕ್ಕೆ ಇದು ಆಗ್ತದಂತೆ, ನಂಗೆ ಗೊತ್ತಿಲ್ಲ ಅಷ್ಟು.
ಸಾರಾಯಿ ತೆಗೆಯುದು.
ಹಣ್ಣಾದ್ರೆ
ಈಂದು ಮರ, ಈಂದು ಪೌಡರ್ ತೆಗಿತೇವೆ ಅಲ್ಲ, ನಿಮಗೆ ಗೊತ್ತಿರ್ಬೋದು. ಅದರ ಕಾಯಿ ನೋಡಿದ್ದು.
ಅಲ್ಲ, ಇದದ್ದು ತುಂಡು ಮಾಡಿ ಅದರ ತಿರುಳು, ಒಳಗೆದು ತಿರುಳು.
ಹಾ ಪಾ ಕಾಯ್ದ ತಿರುಳು ತೆಗೆಯೋದು. ಕಾಯಿ ಈ ರೀತಿ, ಕಾಯ್ದಲ್ಲ, ಎಷ್ಟು ದೊಡ್ಡ ಕಾಯಲ್ಲ ಇದು ನೋಡಿ.
ಹ್ಮ್
ಈ ರೀತಿ ಮರ ಇರುದು.
ಸಿಗ್ಲಿಲ್ಲ, ಅದು ಕಾಡಲ್ಲೇ ಉಂಟು, ನಿಮ್ಗೆ ತೋರಿಸುವ ನಾನು. ಬಟ್ ಆಯ್ತಾ ಈಗ ಬೀಳಿಕ್ಕೆ ಇಲ್ಲಿ ಅದು ಬಿದ್ದರೆ ಕಣ್ಣಿಗೆ ಕೈ ಕಾಲು ಮುರಿಬೋದು.
ನಾನು ತಪ್ಪಿ ಕಾಲಿಟ್ಟದ್ದು ನೋಡಿ, ಹೀಗೆ ಹೋದದ್ದು. ಹೌದು, ಈಗ ಬೀಳಿಕ್ಕಿತ್ತು ನೋಡಿ, ಕುಂಬಾಗಿದೆ ನೋಡಿ.
ಹಾ, ತುಂಬಾ ಆಗಿದೆ ಅದು.
ಇಲ್ಲಿಂದು ಹಳೆಯ ಬಾವಿ ನೋಡಿ ಹೇಗೆ ಉಂಟು ಅಂತೇಳಿ. ನೀರುಂಟು ಇದರಲ್ಲಿ?
ನೀರು ಕಾಣುದಿಲ್ಲ ಉಂಟಾ?
ಗೊತ್ತಿಲ್ಲ, ಮೊಬೈಲ್ ಬಿದ್ರೆ ಸಿಗ್ಲಿಕ್ಕಿಲ್ಲ.
ಹೌದು, ನೀರಿಲ್ಲ ನೀರಿಲ್ಲ.
ನೋಡಿ ಹಳೆಯ ಬಾವಿ. ಅಜ್ಜನ ಮೀಸೆ ಬಿದ್ದಿದೆ ಇಲ್ಲೆಲ್ಲ.
ರಿಂಗೆಲ್ಲ ಉಂಟಾ? ಇಲ್ಲೇ ಇರ್ಬೇಕಲ್ಲ.
ಹ್ಮ್ ಹ್ಮ್ ನೋಡಿ,
ಅಜ್ಜನ ಮೀಸೆ ಪರಿಚಯ ಉಂಟು ಯಾರಿಗಾದ್ರು?
ಹೌದು ನೋಡಿ ಅಜ್ಜನ ಮೀಸೆ. ಇದಕ್ಕೆ ನಾವು ಚಿಕ್ಕವರಾಗ ಅಜ್ಜನ ಮೀಸೆ ಅಂತ ಹೇಳುದು. ಹಾರಿತು ನೋಡಿ. ಬೆಕ್ಕಿಗೆ ಎಂತ ಮಾಡುದು, ಇಲ್ಲಿ ಆಚೆ ಬಂದಿದೆ, ಅದು ಬಂದಿದೆ ನೋಡಿ, ಸೀದಾ ಬಂದಿದೆ ಈಚೆ ಗುಡ್ಡಕ್ಕೆ. ಹತ್ರ ಮನೆಗೆ ಬರ್ತಾ ಇರ್ತದೆ.
ಇದಾದ್ರೆ ಬರ್ತಾ ಇರ್ತದೆ.
ನಿನ್ನದು ಈ
ನಾವು ಒಳಗಾಗಿ ಬಂದದ್ದು, ಯಾರ ಬಿಟ್ಟದ್ದು ಮನೆಯಿಂದ.
ಹಾ ಹಾ
ಸಾಕು ಸಾಕು, ಹುಲ್ಲು ಮನೆಯಲ್ಲಿ ಉಂಟು ಅಳಿದಿಲ್ಲ.
ಎಷ್ಟು ದೂರ ಹುಡುಕಿಕೊಂಡು ಬಂದಿದ್ದು ಗೊತ್ತುಂಟು. ಅದರ ಮನೆಯಲ್ಲಿ ಡೋರ್ ಹಾಕಿದ್ದು ಯಾರಲ್ಲಿ ಬಿಟ್ಟದಂತಲೇ ಗೊತ್ತಿಲ್ಲ.
ಯಾರ ಬಿಟ್ಟದ್ದು ಅದನ್ನು?
ಹುಡುಕಿಕೊಂಡು ಬಂದಿದೆ. ಈಗ ಸೇಲ ಮಾಡ್ತಾ ಉಂಟು.
ಯಾವ ಅಂತ ಕೇಳ್ತಾ ಉಂಟಲ್ಲ, ನಾನು ಬೇರೆ ಬೇಕು ಅಂತ ಅನಿಸಿದ್ದು.
ಹೌದು. ಹ್ಮ್ ಯಾವ ನಮೂನೆಯಲ್ಲೆಲ್ಲ ಓಡುದು. ಹೇ ನೋ ಶೇ, ಎಲ್ಲ ಮಣ್ಣಾಯ್ತು. ಸ್ನಾನ ಮಾಡಿಸ್ಬೇಕಿದೆ ನೀನು ಕರ್ಕೊಂಡು ಹೋಗ್ಲಿಕ್ಕ.
ಅದು ಕರ್ಕೊಂಡು ಹೋಗ್ಲಿ ಬಂದದ್ದು ನಮ್ಮನ್ನಲ್ಲ ಅಷ್ಟು ದೂರ. ಈ ಕರಿಮಣಿ ಉಂಟಲ್ಲ, ತುಂಬ ಹಳೇದಿದು, ತುಂಬ ವರ್ಷ ಅದು ಕಟ್ಟದ ಅದು ಮೊನ್ನೆ ತುಂಡಾಗಿ ಅದನ್ನು ಇದು ಮಾಡಿದೆ ಎಂತ ಪಾಲಿಶ್ ಮಾಡಲಿಕ್ಕೆ ಆಗ್ತದೆ. ಒಂದು ಕಪ್ಪಾದ ಕರಿಮಣಿ ಹಳೆಯ ರೀತಿಯಲ್ಲಿ ಇರ್ತದೆ, ಅಂದರೆ ಕಪ್ಪಾಗಿರ್ತದೆ ಚಿನ್ನದು ಆದರೂ ಕೂಡ. ಅದನ್ನು ಪಾಲಿಶ್ ಮಾಡಿ ತಂದ ನೋಡಿ, ಹೇಗೆ ಹಾಂ ಶೈನಿಂಗ್ ಶೈನಿಂಗ್ ಉಂಟು ನೋಡಿ.
ಹ್ಮ್ ಈಗ ಶೈನಿಂಗ್ ಶೈನಿಂಗ್ ಉಂಟು. ಅದು ಎಷ್ಟು ಬಂಗಾರ ಉಂಟು ಅದರಲ್ಲಿ?
ಇದೆಲ್ಲ ಅರ್ಧ ಪೌಣಿ ಇರೋದು, ಅರ್ಧ ಪವನ ಅಂದರೆ ನಾಲ್ಕು ಗ್ರಾಮ್, ನಾಲ್ಕು ಗ್ರಾಮ್ ಇರುದು ಇದರಲ್ಲಿ.
ಎಷ್ಟು? ನಾಲ್ಕು ಗ್ರಾಮ್. ಅದು ಈಗದ್ದು ಅವತ್ತಿದ್ದು ಅಂದ್ರೆ ಡೈಲಿ ಯೂಸ್ ಇದೆ ಅಮ್ಮಂದಿದು.
ಇವತ್ತಿದು ಕಡಿಮೆ ಸಿಕ್ಕಿದೆ, ಅದು ಡೈಲಿ ಯೂಸ್ ಮಾಡ್ತೇವಲ್ಲ, ಅದು ಇಲ್ಲಿಂದ ತುಂಡಾಗಿದೆ. ತುಂಡಾಗಿ ಮತ್ತೆ ನಿನ್ನೆ ಅದನ್ನು ರಿಪೇರಿ ಮಾಡಿ ತಂದದ್ದು, ಪಾಲಿಶ್ ಎಲ್ಲ ಹಾಕಿ ಚಂದ ಮಾಡಿ.
ಹಾಂ ಹಾಗೆ
ಈಗ ನೋಡಿ ಹೊಸ ಥರ ಕಾಣುದಿಲ್ವ ನಿಮಗೆ?
ಹಾಗೆ ಪಾಲಿಶ್ ಎಲ್ಲ. ಹೌದು, ಅದು ಎಷ್ಟು ಒಪ್ಪ ಒಪ್ಪ ಅದು
ಹಾಂ, ಒಪ್ಪಲ್ಲ, ಅದು ಪಾಲಿಶ್ ಮಾಡೋದು. ಒಪ್ಪ ಕೊಡೋದು ಇದಕ್ಕೆ, ಬೆಳ್ಳಿದಕ್ಕೆ. ಬೆಳ್ಳಿ ಬೆಳ್ಳಿದು ಕೊಟ್ಟರೆ ಕೂಡ ಇದೇ ರೀತಿ ಮಾಡಿ ಕೊಡ್ತಾರೆ. ಅದು ಸ್ವಲ್ಪ ದಿವಸ ಮತ್ತೆ ಹೋಗ್ತದೆ ಬೆಳ್ಳಿದ, ಒಂದು ತಿಂಗಳು ಹಾಕಿದ್ರೆ ಹೋಯಿತು. ಇದು ಇದು ವರ್ಷಗಟ್ಟಲೆ ಇರ್ತದೆ, ಎಂತ ಆಗುದಿಲ್ಲ.
ಇದೆಷ್ಟು ಟೈಮ್ ಇರ್ತದೆ? ಶೈನಿಂಗ್ ಹೋಗುದಿಲ್ವಾ?
ಇಲ್ಲ, ಹೋಗುದಿಲ್ಲ, ಬೇಗ ಹೋಗುದಿಲ್ಲ, ಎಂತ ಆಗುದಿಲ್ಲ.
ಹ್ಮ್. ನಿಮ್ಮ ಕರಿಮಣಿ ಮಾಲೀಕ ಎಲ್ಲಿದ್ದಾರೆ?
ಕರಿಮಣಿ ಮಾಲೀಕ ನಿನ್ನೆ ಕರಿಮಣಿ ಕರಿಮಣಿ ತುಂಡಾಗಿತ್ತು, ಅದನ್ನು ರಿಪೇರಿ ಮಾಡಿ ಕೊಟ್ಟು ಈಗ ತೋಟದಲ್ಲಿದ್ದಾರೆ.
ಈಗ ಕರಿಮಣಿ ಮಾಲೀಕ ತೋಟದಲ್ಲಿ.
ತೋಟದಲ್ಲಿದ್ದಾರೆ ಈಗ. ಈಗ ಅವರಿಗೆ ಪದಾರ್ಥ ಆಗ್ಬೇಕಷ್ಟೇ.
ಈಗ ಕರಿಮಣಿ ಮಾಲೀಕನಿಗೆ,
ಈಗ ಪದಾರ್ಥ ಸ್ವಲ್ಪ ಬಸಳೆ ತೆಗೆಯುವ ಅಂತ
ಹೌದು, ಈಗ ಕರಿಮಣಿ ಮಾಲೀಕನಿಗೆ ನೀವು ಗಮ್ಮತ್.
ಪದಾರ್ಥ ಮಾಡ್ಲಿಕ್ಕೆ ಉಂಟು ಈಗ, ಬಸಳೆ ಪದಾರ್ಥ ಅಷ್ಟೇ.
ಹ್ಮ್, ಹೌದು, ಹಾಗೆ ಹಾಗೆಲ್ಲ ವಿಷಯ. ಅಮ್ಮಂದು ಕರಿಮಣಿ ನೋಡಿ, ಇದು ಡೈಲಿ ಯೂಸ್ ಇದ್ದು. ಅದು ಈಗೆಲ್ಲ ಆಗ ಕಡಿಮೆ ಇತ್ತಲ್ಲ ರೇಟ್ ಎಲ್ಲ.
ಹಾಗೆ ಕಡಿಮೆ ಸಿಕ್ಕಿದೆ, ಎಷ್ಟೊಂದು ನನಗೆ ಗೊತ್ತಿಲ್ಲ. ಈಗ ಎಷ್ಟುಂಟು ಅದು ಸಹ ಗೊತ್ತಿಲ್ಲ, ಈಗ ಚಿನ್ನಕ್ಕೆ ಎಷ್ಟುಂಟು ಅದು ಸಹ ಗೊತ್ತಿಲ್ಲ.
ಹ್ಮ್, ಆಗ ಹ್ಮ್, ಆಗೆಲ್ಲ ಕಡಿಮೆಗೆ ಸಿಕ್ಕಿತ್ತು, ಈಗ ಅದಕ್ಕೆ ಜಾಸ್ತಿ ರೇಟ್.
ಈಗ ಜಾಸ್ತಿ ಇರ್ಬೋದು ಈಗ. ಬಾ
ಹಾಗೆ ಅಲ್ಲಿ ಹೋಗಿ ಬಂದೆವು, ನಿಮ್ಗೆ ಅದು ತೋರಿಸ್ಬೇಕಾದ ವಸ್ತು ಸಿಗ್ಲೇ ಇಲ್ಲ. ಅದು ಇನ್ನೊಂದ್ಸಲಿ ನೋಡುವ, ಅದು ಸಿಗುದಿಲ್ವಾ?
ಸಿಗ್ತದ ಅಂತ ನಾವು ಗುಡ್ಡೆ ಹೋಗುವ ಇನ್ನೊಂದ್ಸಲ ಕಾಡಿಗೆ, ಅಲ್ಲಿ ಸಿಗ್ತದೆ.
ಹಾ ಹಾ, ಅಲ್ಲಿ ಸಿಗ್ಬೋದು ಕಾಡಲ್ಲಿ. ಅದು ನಿಮ್ಗೆ ತೋರಿಸ್ಲೇಬೇಕು. ಅದು ಅಂದ್ರೆ ಅದು ನಾಶ ಹೋ ಆಗಿ ಹೋಗ್ತಾ ಬಂದಿದೆ. ಅದಕ್ಕೆ ಅದೊಂದು ಪರಿಚಯ ಮಾಡುವ ಅಂತೇಳಿ ನಾವು ನೋಡಿದ್ದೇವೆ, ಆದ್ರೆ ನಿಮ್ಗೆ ನೋಡ್ಬೇಕಲ್ಲ. ವ್ಲಾಗ್ ಅನ್ನು ಎಂಡು ಮಾಡುದು. ನಾವು ಅಲ್ಲಿ ಹೋದ ಕೆಲಸ ಆಗ್ಲಿಲ್ಲ, ನಿಮ್ಗೆ ಅದೊಂದು ದಿನ ತೋರಿಸುವ. ಹಾಗೆ ಅಲ್ಲಿ ಆ ಈಂದು ಮರ, ಆ ಈಂದು ಮರದ ಈಂದು ಹುಡಿಯ ಮರ.
ಮತ್ತೆ ಇದು ಹಿಂದಿ ಮರ ನೋಡಿದ್ರಲ್ಲ, ಹಿಂದಿ ಮರ, ಹಿಂದೆ ಹುಡಿದ.
ಹಾಗೆ ಇವತ್ತು ಸಾಕು, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ಲಿಕ್ಕೆ ಸಿಗುವ. ಬಾಯ್.